ನೀವು ಉತ್ತರ ನನಗ್ ತಪ್ಪಂದ್ರೆ ನೀವ್ ಯಾಕೆ ಉತ್ತರ ಹೇಳಿಲ್ಲ? ಒಂದು ಮಾತು ಮಾದೇವ ಇದು ಶಂಕರ್ ಅಂದ್ರ ನೀವು ತಿಳಿದವ್ರು ಇಟ್ಟಾಕ ಗದ್ದಲಕ್ಕೆ ಹುದ್ದಲಕ್ಕೆ ಬಿದ್ದಿರಿ ಅಂತ. ಅದ ಹಂಗದರಿ, ಇದು ಹಿಂಗದರಿ, ಇಲ್ಲದ ಎಲ್ಲ ಕತ್ತಿ ಹೇಳುದು ಸರಿ ಆಗಂಗಿಲ್ಲ ಗುರುಜಿ ಅವರ. ಆ ನಮ್ಮ ಶಿವರಾಯ ಮಾಸ್ತರ್ ಅವರು ಬಹಳ ಚಂದ ಮಾತಾಡಿದ್ರು.
ಏ ಮಾತಾಡಿ ಹೋಗ್ಯಾರ್ರಿಪ್ಪ.
ತಾವೆಲ್ಲ ಕೇಳಿದ್ರಿ. ಏನ ಹಾಲ ಮತ್ತ 18 ವಿಷಯ ನಡೆದದ.
ನಡದದ.
ಹಾಲಶಿರಗೂರ ಹನುಮಂತ ಮಾಸ್ತರ್ ಏನು ವಿಷಯಕ್ಕೆ ಉತ್ತರ ಕೊಟ್ಟ, ಮತ್ತ ಹಾಲಶಿರಗೂರ ಹನುಮಂತ ಮಾಸ್ತರ್ ಉತ್ತರ ತಪ್ಪೈತಂದ್ರ ಹೇಳಿದ್ರು ನಾವು.
ಕೊಟ್ಟ. ತಪ್ಪತ್ತಂದ್ರ ಹೇಳ್ಬೇಕ್ರಲ್ಲ.
ಆ ಯಾವ ದೇವರ ಸ್ತುತಿಯೊಂದಿಗೆ ನಾವು ಡೊಳ್ಳಿನ ಪದ ಹಾಡ್ತೀವಿ ಅಂದ ಕಾಲಕ್ಕ ನಾನು ಲೇಖಬದ್ಧವಾಗಿ ತಮಗೆಲ್ಲಾ ಉತ್ತರ ತೋರಿಸಿ ಅದಕ್ಕೆ ಪ್ರಶ್ನೆಗೆ ಉತ್ತರ ಕೊಟ್ಟೆ.
ಹಾ ಹಾ ಕೊಟ್ಟೇರಿಪ್ಪ.
ಅದು ಉತ್ತರ ಹಾಲಶಿರಗೂರ ಹನುಮಂತ ಮಾಸ್ತರ್ದ ತಪ್ಪೈತಿ ಅಂತ ಹೇಳಿ ನಮ್ಮ ಶಿವರಾಜ್ ಸರ್ ಹೇಳಿದ್ರು.
ಹೇಳ್ಯಾರು.
ಆ ನಮ್ಮ ಲೇಖ ಪ್ರಕಾರ ನಾವು ಹೇಳಿದ್ದೀವಿ, ನಾ ಕೇಳಿದಂಗ ಅದ ಅಲ್ಲ ಉತ್ತರ ಅಂದ್ರು.
ಹಾ ಹಾ
ಮತ್ತ ಶಿವರಾಜ್ ಸರ್ ಅವ್ರು ಕೇಳ್ತನು, ಉತ್ತರ ಅಲ್ಲ ತಪ್ಪೈತಿ ಅಂದ್ರ ನೀವು ಅದಕ್ಕೆ ಉತ್ತರ ಯಾಕೆ ಹೇಳಲಿಲ್ಲ?
ಯಾಕೆ ಹೇಳಲಿಲ್ಲ? ಪುರಾಣ ತೊಗೊಂಬರ್ಬೇಕ್ರಲ್ಲ.
ಇಲ್ಲ ಹೆಂಗಾರ ಹೇಳಿ,
ನೀವು ತಂದಿರ್ಲ ಮತ್ತ.
ಯಾಕ ನೀವು ಕೇಳಿದ್ ನಾವು ಕೇಳಿದ ಪ್ರಶ್ನೆ ಉತ್ತರ ತಪ್ಪಂದ್ರ, ನೀವು ಕೇಳ್ತಕ್ಕಂತ ಉತ್ತರ ಹೇಳಿದ ತಪ್ಪಂದ್ರ ನಾವು ಉತ್ತರ ಕೊಟ್ಟು ಹೋಗಿನಿ.
ಹಾ ಹಾ ಹಾ
ನೀವು ಉತ್ತರ ನನಗ್ ತಪ್ಪಂದ್ರ ನೀವ್ ಯಾಕೆ ಉತ್ತರ ಹೇಳಿಲ್ಲ?
ಪೇಜ್ ತೊಗೊಂಬರ್ಲ.
ತೇಜಕ್ಕೆ ತರುದು ಬ್ಯಾಡ, ಅದು ಪ್ರಶ್ನೆ ಅಲ್ಲಪ್ಪ ಅಂತಂದ್ರ ಉತ್ತರ ಹೇಳಬೇಕಾಗ್ತದ.
ಹಾ ಹೇಳ್ಬೇಕ್ರಲ್ಲಪ್ಪ.
ಅವರು ಯಾಕಪ್ಪ ಅಂತಂದ್ರ ಶಿವರಾಯ ಮಾಸ್ತರ್ ಅವರು ತಿಳ್ಕೊಂಡವ್ರದಾರ.
ಹಾ ಹಾ
ನಾಡಾಗ ಸಾಹಿತ್ಯವನ್ನು ಬರೆದ ಸಾಹಿತ್ಯದ ಸಾರ್ವಭೌಮ ಅನ್ಸ್ಕೊಂಡು, ಯಾಕ ಮಾತಿನ ಗಿನಿ ಕೋಗಿಲೆ ಧ್ವನಿ ಸಕಲ ಕಲ ಸಂಜೀವಿನಿ ಅಂತೇಳಿ ಒಂದು ಬಿರುದು ಪಡೆದಾರು.
ಅನ್ಸ್ಯಾರಿಪ್ಪ. ಪಡದಾರ್ರಿಪ್ಪ.
ಆ ನಾ ಮಾತೊಂದು ಕೇಳಿದ್ದೆ. ಏನ್ ಕೇಳಿದ್ದೆ?
ಹಾ ಹಾ ಏನ್ರಿಪ್ಪ?
ಆ ಕೈಲಾಸ ಪರ್ವತ ಮಹಾದೇವ್ಗ ಯಾರ ಕೊಟ್ಟಾರು ಅಂತೇಳಿ ಕೇಳಿದೆ.
ಇಷ್ಟರಿಪ್ಪ.
ಇಷ್ಟು ಕೇಳಿದಾಗ ನಮ್ಮ ಅಣ್ಣಾರು ಇಲ್ಲಿ ಕೂತವ್ರು ಏನಂದ್ರು, ಮಹಾದೇವ ಅಂದ್ರೆ ಈ ಮಹಾದೇವನ ಅಂದ್ರ ಅವ್ರು ಕಟ್ಟಿ ಮ್ಯಾಗ ಕೂತು.
ಹಾ ಹಾ
ಏ ಆ ಮಹಾದೇವ ಅಲ್ಲ, ಮಹಾದೇವ ಅನ್ಬಾರ ಶಂಕರ್ ಅಂದ್ರೆ ಅವ್ರು ತಿಳಿಯಂಗಿಲ್ಲ ಅಂದ್ರು.
ಹಾ
ಹಿಮ್ಮ್ಯಾಲವನ ತಮ್ಮ ತಮ್ಮ ಪಡಿಗಿ, ಯಾಕಂದ್ರ ಗುರುಗಳು ನೀವು ತಿಳ್ಕೊಂಡವ್ರದ್ರಿ.
ತಿಳ್ಕೊಂಡವ್ರ ಅದಿರಿ.
ಏನೋ ಹುಡುಗ ಒಂದು ಮಾತ ಟೇಸ್ಟ ಮಾಡ್ಯಾನ ತಿಳ್ಕೊಳ್ರಿ.
ಹಾ ಹಾ
ಏನತ್ತ ಮಹಾದೇವ ಅಲ್ರಿ ಶಂಕರ್ ಅಂತ ಹೇಳ್ರಿ ತಿಳಿತದ ಅಂತೇಳಿ.
ಶಂಕರ್. ಹೌದು.
ಇದ್ರಾಗ ಏನ್ ನಿಮಗ್ ಶಿವರಾಯ ಮಾಸ್ತರ್ ಸುಮಾರ್ ಅಂತ ಮಾತಾಡಿಲ್ಲ, ಏನ್ ನೀವು ಬಲ್ಲವ್ರ ಅಲ್ಲತ್ತ ಮಾತಾಡಿಲ್ಲ.
ಮಾತಾಡಿಲ್ಲ. ಮಾತಾಡಿಲ್ಲ.
ಒಂದು ಮಾತು ಮಹಾದೇವ ಇದು ಶಂಕರ್ ಅಂದ್ರ ನೀವು ತಿಳಿದವ್ರು ಇಟ್ಟಾಕ ಗದ್ದಲಕ್ಕೆ ಹುದ್ದಲಕ್ಕೆ ಬಿದ್ದಿರಿ ಅಂತ.
ಅಟ್ಯಾಕ್ ಬಿದ್ದಿರಿಪ್ಪ.
ಯಾಕ ನೀವು ತಿಳ್ಕೊಂಡವ್ರದಿರಿ ಅಂದ್ರ ಸರ್ ನೀವು ವೃತ್ತಿ ಒಳಗದರಿ. ನಾವೇನು ಪರಮಾತ್ಮ ಸುಮಾರು ಅಂದಿವೋ, ಏನ್ ಮಹಾದೇವ್ ಸುಮಾರು ಅಂದಿವೋ, ಏನ್ ಶಿವರಾಯ ಮಾಸ್ತರ್ ಸುಮಾರು ಅಂದಿವೋ?
ಅಂದಿಲ್ಲ. ಅಂದಿಲ್ಲ. ಅಂದಿಲ್ರಿಪ್ಪ.
ಯಾರಿಗೂ ಏನು ಮಾತಾಡಿಲ್ಲ. ಮಾದೇವತ್ತ ಅವ್ರ ಕಟ್ಟಿ ಮ್ಯಾಗ ಕೂತು ಟೆಸ್ಟ ಮಾಡಂತ್ಲೆ, ಏ ಮಾದೇವತ್ತ ಅಂದ್ರ ಗೊತ್ತಾಗಲ್ಲ ಅಂದ್ರ ಆ ಶಂಕರ್ ಅನ್ರಿ ಪರಮಾತ್ಮ ಅನ್ರಿ ಅಂತೇಳಿ ಅಂದದಕ್ಕೆ ನೀವು ಇಟ್ಟು ಗದ್ದಲಕ್ಕೆ ಬೀಳತ್ತೀರಿ ಸರ್.
ಶಂಕರ ಬ್ಯಾಡ್ರಿ ಸರ.
ಯಾಕಂದ್ರ ನೀವು ತಿಳಿದವರಾಗಿ ನೀವು ಇಟ್ಟು ಗದ್ದಲಕ್ಕೆ ಬೀಳೋದು ಸರಿ ಅನ್ಸಂಗಿಲ್ಲ.
ಹೌದು.
ಯಾಕಪ್ಪ ಅಂತಂದ್ರ ಏನೋ ಟೇಸ್ಟಾಕ ಮಾತಾಡಿರ್ತಕ್ಕಂಥ ಮಾತು ನಿಮಗೆ ಏನಾರ ಅವಾಚ್ಯ ಮಾತಾಡಿದ್ರ ಅಥವಾ ದೇವರ ಬದಲು ಕಿಗ್ಗಳಿಸಿ ಮಾತಾಡಿದ್ರ ನೀವು ಮಾತಾಡಿರಪ್ಪ ಅಂತಂದ್ರ ಹೌದಪ್ಪ ಶಿವರಾಯ ಮಾಸ್ತರ್ ಅವ್ರು ಮಾತಾಡಿದ್ರೆ ಕರೆಕ್ಟ್ ಐತೆ ಅಂತ ಹೇಳ್ತಿದ್ ನಾನು.
ಹೌದು.
ನಿಮಗೊಂದು ಮಾತು ಕೇಳಿದ್ರೆ ನೀವು ಹೇಳಿದ್ರಿ, ಧರ್ಮರಾಯ ಯಾಕ ದಾನ ಮಾಡ್ಬೇಕಾಗಿತ್ತು?
ಹಾ ಹಾ.
ನಿಮ್ಮ ಬಾಯಲ್ಲಿ ನೀವೇ ಹೇಳಿದ್ರಿ.
ಹಾ.
ಯಾಕ ದಾನ ಮಾಡ್ಬೇಕಾಗಿತ್ತಂದ್ರ ಒಮ್ಮೆ ಅಧರ್ಮ ಆಯ್ತಂತ.
ಹಾ ಹಾ.
ಧರ್ಮರಾಯ ಅಂದು ಒಮ್ಮೆ ಅಧರ್ಮ ಆಗೈತಿ, ಅದರ ಸಂಬಂಧ ದಾನ ಮಾಡ್ಯಾನು. ನಿಮ್ ಬಾಯಿಲೇನ ಬಂದದ ಏನ ಧರ್ಮ ಅಧರ್ಮ ಆಗ್ಯಾದ, ಅದಕ್ಕ ದಾನ ಮಾಡಿ ನಿಮ್ಮ ಪಾಪ ಕಳ್ಕೊಂಡಿರಿ.
ಹೌದೌದು. ದಾನ ಮಾಡಿ. ಹೌದು.
ಜಗತ್ತಿನೊಳಗ ದಾನ ಶ್ರೇಷ್ಠ ಅಂತ ನನ್ನ ವಾದದ ಅಂತೇಳಿ ನಾನು.
ಹೌದು.
ಯಾಕ ನೀವೊಂದ್ ಮಾತು ಹೇಳಿದ್ರಿ, ಇದೇ ಮಾತಾಡೋತ್ನಾಗ ಕರ್ಣನ ರಥದ ಗಾಲಿ ಭೂಮಿ ಒಳಗೆ ಇಳಿದಿತ್ತು.
ಏನ್ರಿಪ್ಪ? ಹೌದು.
ಅವಾಗ ಅರ್ಜುನಿಗೆ ಬಾಣ ಬೀಡಂದ, ಅರ್ಜುನಿಗೆ ಬ್ಯಾಡಗಪ್ಪ ಅಂದ. ಏ ಇದೇ ಸರಿಯಾದ ಟೈಮ್ ಕೃಷ್ಣ ಹೊಡಿ ಅಂದತ್ತ.
ಹೌದು.
ನೋಡು, ಅವನ ರಥದ ಗಾಲಿ ಭೂಮಿ ಒಳಗೆ ಇಳಿಬೇಕಾರ ಶಿವರಾಯ್ ಸರ ಹಿಂದ ಗುರು ಉಪದೇಶ ಕೊಡುವಾಗ ಕರ್ಣನ ಯಾವ ಜಾತಿ ಅಂತ ಕೇಳಲಿಲ್ಲ.
ಏನಾಗಿತ್ರಿಪ್ಪ? ಹಾ.
ಬ್ರಾಹ್ಮಣ ಸಮುದಾಯ ಕಟ್ಟ ಬೋಧನಾ ಮಾಡ್ತಕ್ಕಂತ ಗುರುಗಳು ಕರ್ಣನ ಬಿಲ್ಲು ವಿದ್ಯೆ ಕಲಿತು ಎಲ್ಲ ಉಪದೇಶ ಪಡ್ಕೊಂಡ.
ಹೌದು.
ಪಡ್ಕೊಂಡ ಮೇಲತ್ತ ನಿಂದ ಜಾತಿ ಯಾವ್ದಂತ ಕೇಳಿದ, ನಾ ಸೂತ ಪುತ್ರ ಅಂತ ಹೇಳಿದ.
ಹೌದು.
ಅವಾಗ ನೋಡ್ರಿ, ವಿದ್ಯಾ ಕೊಟ್ಟಿರ್ತಕ್ಕಂಥ ಗುರುವಿನ ಬಲ್ಯ ಧರ್ಮ ಉಳ್ದತ್ತೇನೆ ಹೇಳ್ರಿ. ಸೂತ ಪುತ್ರ ಅಂದು ಪೆಟ್ಟಿಗೆ ಗುರು ಏನು ಮಾಡಿದ ಕರ್ಣಗ?
ಏನ್ ಮಾಡಿದ್ರಿಪ್ಪ?
ನಿನಗೆ ಕೊಟ್ಟಿರ್ತಕ್ಕಂಥ ವಿದ್ಯೆ ಎಲ್ಲ ಯುದ್ಧ ಭೂಮಿ ಒಳಗ ನಿಷ್ಫಲ ಆಗ್ಲಿ ಅಂತೇಳಿ ಶ್ರಾಪ ಕೊಟ್ಟ ಗುರು.
ಕೊಟ್ಟಾನ್ರಿಪ್ಪ.
ನಿಮ್ಮ ಗುರುವಿನಲ್ಲಿ ಧರ್ಮ ಉಳ್ದತ್ತೋ ಏನ ಇಲ್ಲೋ?
ಎಲ್ಲೋ.
ಕೊಟ್ಟ ವಿದ್ಯೆ ನಿಷ್ಫಲ ಆಗ್ಲತ್ತಾರಂದ್ರೆ ಇದು ನಿಮ್ಮ ಧರ್ಮ.
ಧರ್ಮ ತೆಪ್ತಿರಲ್ಲ ಇದು.
ಧರ್ಮ ಅಲ್ಲಿ ಶ್ರಾಪ ಹಾಕಿದಕ್ಕಾಗಿ ಕರ್ಣನ ರಥ ಭೂಮಿ ಒಳಗಿಳ್ದದ. ಅಲ್ಲೂ ಮೋಸ ಮಾಡಿ ಧರ್ಮ ಬಿಟ್ಟ ಅಧರ್ಮದಿಂದ ಕರ್ಣನ ಮೋಸ ಮಾಡಿ ಕೊಂದಿರಿ.
ಕೊಂದಿರಿ.
ಜಗತ್ತಿನೊಳಗ ಧರ್ಮ ಯಾವಾಗ ನೀವು ಬಿಟ್ಟಿರ್ಲ ಅವಾಗ ಒಳ್ಳೆಯವರಿಗೂ ಕೂಡ ಒಮ್ಮೊಮ್ಮೆ ನಾಶ ಆಗ್ಯದ.
ಆಗ್ಯದ.
ಅದಕ್ಕ ಜಗತ್ತಿನೊಳಗ ದಾನಸೂರ ಕರ್ಣ ಬೇಕಾದ ತನ್ನ ಕರ್ಣ ಕುಂಡಲಗಳನ್ನ ಬಿಚ್ಚಿ ಕೊಟ್ಟಾನು.
ಹೌದು.
ಯಜ್ಞಕ್ಕ ತನ್ನ ಸ್ವಂತ ಮಣಿ ಮಂಚ ಮಣಿ ಜಂತಿಗಳನ್ನ ಹೋಮ ಯಜ್ಞಕ್ಕ ದಾನ ಕೊಟ್ಟಾನು.
ಏನ್ರಿಪ್ಪ?
ಅಂತ ಹೇಳಿ ಜಗತ್ತಿನೊಳಗ ಈಗ ದಾನಸೂರ ಕರ್ಣ ಅಂತೇಳಿ ಕೀರ್ತಿ ಉಳ್ದದ ಗುರುಜಿಯವರ.
ಓದದ್ರಿಪ್ಪ.
ಅವ್ರು ಹೇಳಿದ್ರು, ಈ ಕಡೆ ರಾಮದುರ್ಗ ತಾಲೂಕ, ರಾಯಬಾಗ ತಾಲೂಕ, ಗೋಕಾಕ ತಾಲೂಕ, ನೀವು ಪುರಾಣ ಅಂತಂದ್ರೆ ನಾವು ಪುರಾಣ ಗೋಜಿಗೆ ಹೋಗೋರಲ್ಲ.
ಏನ್ರಿಪ್ಪ? ಹಾ ಹಾ. ಹಾ
ನಮ್ಮ ಭಾಗದೊಳಗ ನಾವೆಲ್ಲ ಸಿದ್ಧಾಂತಿಕೆ ಮಾತಾಡೋರು.
ಹಾ.
ಮತ್ತೊಂದ್ ಮಾತು ಕೇಳಿದ್ರು ಅವರು. ನಾವು ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಅಲ್ಲೇ ಬಿಟ್ರು ಅವರು.
ಏನ್ರಿಪ್ಪ? ಹಾ ಹಾ.
ಆ ಅಮಾವಾಸ್ಯದ ಇದೇ ಲೋಕಾಪುರಕ್ಕೆ ಒಂದ್ ಎಲ್ಲೇ ಗುಡಿ ಜೀರ್ಣೋದ್ಧಾರ ಮಾಡಿರ್ತೀವಿ, ನೋಡ್ಕೊಂಡ್ ಬಂದಿರ್ತಾರ.
ಹೌದು.
ಯಾಕಪ್ಪ ಅಂತಂದ್ರೆ ನೀವು ಹಂಗ ಕೇಳುದಲ್ಲ, ಯಾಕಂದ್ರ ದೇಶ ಸುತ್ತಬೇಕು, ಕೋಶ ಓದಬೇಕು. ಯಾಕಂದ್ರ ನಮ್ಮ ಮಧುವಣ್ಣ ಮುತ್ಯಾರು ಹೇಳ್ತಿದ್ರು, ಜಗತ್ತಿನೊಳಗ ಯಾವ ತಿಳ್ಕೊಂಡಿರ್ತಾರಲ್ಲ ಅಂತವ್ರಿಗೆ ಮಾತ್ರ ಮಹಾತ್ಮರಿಗೆ ಹೇಳಕ್ ಬರ್ತದ.
ಹೌದು.
ಅದಕ್ಕ ಯಾಕಪ್ಪ ಅಂತಂದ್ರ ಸತ್ಯ ಸಿದ್ಧರ ಸಿದ್ಧಾಂತಿಕೆ ಒಳಗ ಸಾವಿರಾರು ವಿಷಯ ಅದಾವ, ಸಾವಿರಾರು ಸಿದ್ಧಾಂತಿಕೆ ಮಾಡ್ಯಾರು. ಆದ್ರ ಮುದೇನೂರು ಗ್ರಾಮದವ್ರು ಇವತ್ತು ಚೌಕಟ್ಟು ಹಾಕ್ಯಾರಂದ್ರ ಇವ್ರು ಅವರು ಇವತ್ತು ಏನ್ ಮಾಡಿದರು?
ಹೌದು.
ಈ ಡೊಳ್ಳಿನ ಅಡಿಕೆ ಒಳಗ ಬಂದು ನೀವು ಏನೇನ್ ಸಾಹಿತ್ಯ ತಂದಿರಿ, ಅದ್ರ ಒಳಗಿಂದ ಒಂದು ಇದನ್ನ ಮಾಡ್ರಿ ಅಂತ ತೋರ್ಸ್ಯಾರ.
ಅದನ್ನ ಮಾಡೋದು. ಹೌದು.
ಇವತ್ತು ಅವ್ರು ಹೇಳಿದ್ದು ಕಮಿಟಿಗೆ ನಾವು ಬದ್ಧರಾಗಿ ನಡ್ಕೊಂಡಿವಪ್ಪ ಅಂತಂದ್ರ ಇವತ್ತು ಅವ್ರು ಹಾಕಿ ಕೊಟ್ಟ ಚೌಕಟ್ಟದೊಳಗ ನಾವು ಹೋಗಿ ದಂಡಿ ಮುಟ್ಟಿದ್ವಿ ಅಂತೇಳಿ ಆಗ್ತದ.
ಹೌದು.
ಮತ್ತೆ ಇಲ್ಲದಕ್ಕಾಗಿ ಅದ್ ಹಂಗದರಿ, ಇದು ಹಿಂಗದರಿ, ಇಲ್ಲದ ಎಲ್ಲ ಕತ್ತಿ ಹೇಳುದು ಸರಿ ಆಗಂಗಿಲ್ಲ ಗುರುಜಿ ಅವ್ರ. ಇನ್ನು ಬಹಳ ಬೆಳಗಿನ ಜಾವಕ್ಕೆ ಬಂದ ಬಹಳ ಹೆಂಗ ಮಾತನಾಡಲಾರ್ದ. ಯಾಕಪ್ಪ ಅಂತಂದ್ರ ಇದು ಹೆಂಗಪ್ಪ ಅಂತಂದ್ರ ಸತ್ಯ ಸಿದ್ಧರ ಸಿದ್ಧಾಂತಿಕೆ ಪುರಾಣ ಇವೆಲ್ಲ ಹೆಂಗದಪ್ಪ ಅಂತಂದ್ರ ಸಕ್ಕರೆ ಗೊಂಬಿದ್ದಂಗ.
ಹೌದು. ಹೌದ್ರಿಪ್ಪ.
ಎಟ್ಟು ಓದ್ತಿ ಓದಿ ಎತ್ತಿ ತಿನ್ನು,
ಯಾತ ಬೇಕಾಗ್ತೀವಿ.
ಆದ್ರ ಇದು ಬೆಲಚೆ ಹತ್ತದ, ಸಿವಿನೆ ಹತ್ತದ.
ಹೌದು ಹೌದು.
ಅದಕ್ಕ ಇನ್ನ ಬಹಳೇನು ಮಾತನಾಡಲಾರ್ದೆ.